ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಆಟೋದಲ್ಲಿ ಬಂದು ಮನೆ ಮುಂದೆ ಇಳ್ಕೊತಾಳೆ. ತಾಂಡವ್ನ ಕಾರ್ ನೋಡಿ ಇವರೇನು ಇಲ್ಲಿ ಮಾಡ್ತಿದ್ದಾರೆ ಅಂತ ಪೂಜಾ ಮನೆಯೊಳಗಡೆ ಬರ್ತಾರೆ. ಹೋ ಹೋ, ಪೂಜಾ ಮೇಡಮ್ ಅವರು ಬರಬೇಕು, ಆಯ್ತಾ ಮುಗೀತಾ ಕೆಲಸಗಳೆಲ್ಲ ಅಂತಾನೆ ತಾಂಡವ್. ಆಗ ಸುನಂದ ಬಂದು, ಏ ಎಲ್ಲೇ ಹೋಗಿದ್ದೆ, ಕೆಲಸಕ್ಕೆ ಹೋಗಿರ್ಲಿಲ್ವಾ ನೀನು, ಏನೇ ಮುಖ ನೋಡ್ಕೊಂಡು ನಿಂತಿದ್ಯಾ, ನಿನ್ನೆ ಕೇಳ್ತಿರೋದು ಎಲ್ಲೋಗಿದ್ದೆ ಅಂತಾರೆ. ಅಮ್ಮ ಅದು ಅಂತಾಳೆ ಪೂಜಾ. ತಡವರಿಸ್ತಿದ್ಯಾ, ಹಳೆಯಂದ್ರೆ ಹೇಳಿದ್ದು ನಿಜನಾ, ಯಾವನದ ಜೊತೆ ಪಾರ್ಕ್ ಹೋಗಿದ್ಯಾ ಅಂತಾರೆ ಸುನಂದ. ಅಮ್ಮ ಹೌದಮ್ಮ ಅಂತಾಳೆ ಪೂಜಾ. ಆಗ ಸುನಂದ ಪೂಜಾ ಕೆನೆಗೆ ಬಾರಿಸ್ತಾನೆ ಇರ್ತಾರೆ. ಆಗ ಭಾಗ್ಯ ಬಂದು ಅಮ್ಮ ನಿಲ್ಸಮ್ಮ ಅಂತ ಕೂಗ್ತಾಳೆ. ಇವಳು ಮಾಡಿರೋ ಕೆಲಸಕ್ಕೆ ಸನ್ಮಾನ ಮಾಡ್ಲಾ ಅಂತಾರೆ ಸುನಂದ. ಅಲ್ಲಮ್ಮ, ನಿನಗೆ ನಿನ್ನ ಮಗಳ ಮೇಲೆ ನಂಬಿಕೆ ಇಲ್ವಾ? ಯಾರೋ ಹೊರಗಿನವ್ರು ಬಂದು ನಿಮ್ಮ ಮಗಳು ಹಾಗೆ ಮಾಡಿದ್ಲು ಹೀಗೆ ಮಾಡಿದ್ಲು ಅಂದಿದ್ದಕ್ಕೆ ಅವ್ರ ಮಾತನ್ನು ನಂಬ್ತಿದ್ಯಾ? ನಿನಗೆ ಗೊತ್ತು ತಾನೇ ನಮ್ಮ ಮನೆಯಲ್ಲಿ ಈ ತರಹ ಎಲ್ಲ ಆಗ್ತಾ ಇರಲಿ ಅಂತಲೇ ಕಾಯ್ತಿರ್ತಾರೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾರೆ ಅಂತಾಳೆ ಭಾಗ್ಯ. ಹಲೋ ಮೇಡಮ್, ನಾನೇನು ಮನೆ ಹಾಳು ಮಾಡಬೇಕು ಅಂತ ಇದನ್ನೆಲ್ಲ ಮಾಡ್ತಿಲ್ಲ, ಇರೋದನ್ನೇ ಹೇಳ್ತಿರೋದು ಅಂತಾನೆ ತಾಂಡವ್. ಏಯ್ ನಿನ್ನನ್ನೇನು ಇವತ್ತಿನಿಂದ ನೋಡ್ತಿದ್ದೀವಾ ನಾವು, ನೀನೇನು ಕಾರ್ಬಾರ್ ಮಾಡ್ತೀಯಾ, ಯಾಕೆ ಮಾಡ್ತೀಯಾ ಎಲ್ಲನೂ ನಮ್ಗೆ ಚೆನ್ನಾಗಿ ಗೊತ್ತಿದೆ ಅಂತಾರೆ ಕುಸುಮ. ಪೂಜಾ, ಇವ್ರು ಹೇಳ್ತಿರೋದು ನಿಜನಾ ಅಂತಾಳೆ ಭಾಗ್ಯ. ಇಲ್ಲ ಅಕ್ಕ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳಕ್ಕ, ಆ ಥರ ಏನೂ ಇಲ್ಲ ಅಂತಾಳೆ ಪೂಜಾ. ಸರಿ ಒಳಗೋಗು ಅಂತಾಳೆ ಭಾಗ್ಯ. ಪೂಜಾ ಒಳಗೆ ಹೋಗ್ತಾಳೆ. ತಾಂಡವ್ ಅವರೇ, ನನ್ನ ತಂಗಿ ಹೇಳಿದ್ದನ್ನು ಕೇಳಿಸ್ಕೊಂಡ್ರಿ ಅಲ್ವಾ, ಅವಳು ಹೇಳಿದ ಮೇಲೆ ಮುಗೀತು. ನನ್ನ ಮುಂದೆ ಅವಳು ಯಾವತ್ತೂ ಯಾವ ಕಾರಣಕ್ಕೂ ಸುಳ್ಳು ಹೇಳಲ್ಲ. ನೀವು ಹೇಳಿರೋ ಥರ ನನ್ನ ತಂಗಿ ನಿಮ್ಮ ಮನೆ ಮಾನ ಮರ್ಯಾದೆ ಹರಾಜಾಗೋ ಯಾವ ಕೆಲಸನೂ ಮಾಡೋದಿಲ್ಲ ಅಂತಾಳೆ ಭಾಗ್ಯ. ಅವಳು ಹೇಳಿದ್ಲಂತೆ, ಇವಳು ನಂಬಿದ್ಲಂತೆ ಅಂತಾನೆ ತಾಂಡವ್. ಹೌದು, ಯಾಕಂದರೆ ಅವಳು ನನ್ನ ತಂಗಿ ಪೂಜಾ, ತಾಂಡವಲ್ಲ. ಅವಳು ಯಾವಾಗಲೂ ಸತ್ಯನೇ ಹೇಳ್ತಾಳೆ. ಅಷ್ಟಕ್ಕೂ ನೀವ್ಯಾಕೆ ನಮ್ಮನೆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊತಿದ್ದೀರಾ? ಇದು ನಮ್ಮನೆ ವಿಷಯ, ಹೊರಗಿನವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಾಳೆ ಭಾಗ್ಯ. ತಾಂಡವ್ ಅವರೇ, ಇನ್ನೂ ಮರ್ಯಾದೆ ಆಗಬೇಕಾ ಸಾಕಾ, ಹೊರಡು ಅಂತಾಳೆ ಕುಸುಮ. ನಿಮಗೆ ಸತ್ಯ ಅರಗಿಸಿಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೆ ಯಾರೂ ನನ್ನ ಮಾತನ್ನು ನಂಬ್ತಿಲ್ಲ. ಅಕ್ಕ ತಂಗಿ ಸೇರಿ ನಿಮ್ಮ ಮಾನನ ಬೀದಿಲಿ ಹರಾಜಾಗ್ತಾರೆ, ಆವಾಗ ಗೊತ್ತಾಗುತ್ತೆ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈಚೆ ಪೂಜಾ ಕೂತಿರುವಾಗ ಸುನಂದ ಬಂದು, ಯಾಕೆ ಪಾರ್ಕ್ ಹತ್ರ ಹೋಗಿದ್ದೆ, ದಿನ ಇದೇ ಮಾಡೋದ ನೀನು ಅಂತಾರೆ. ಅಮ್ಮ ಪ್ಲೀಸ್, ಇಷ್ಟು ದಿನ ನಾನು ನಿಯತ್ತಾಗೆ ಕೆಲಸಕ್ಕೆ ಹೋಗ್ತಿದ್ದೆ, ಇವತ್ತಿನಿಂದ ಹೋಗ್ತಿಲ್ಲ, because ನಾನು ಕೆಲಸ ಬಿಟ್ಟಿದ್ದೀನಿ ಅಂತಾಳೆ ಪೂಜಾ. ಕೆಲಸ ಬಿಡೋಕ್ಕೂ ಮೊದಲು ನಮ್ಮನ್ನ ಒಂದು ಮಾತು ಕೇಳಬೇಕಲ್ವಾ ಅಂತಾರೆ ಸುನಂದ. ಅಮ್ಮ ಅವಳು ನನ್ನ ಕೇಳಿನೇ ಕೆಲಸ ಬಿಟ್ಟಿದ್ದು ಅಂತಾಳೆ ಭಾಗ್ಯ. ಹೌದಾ, ಎಲ್ಲನೂ ನೀವೇ ಮಾಡಿ, ನಾವ್ಯಾಕೆ ಅಂತಾರೆ ಸುನಂದ. ನಮಗೆ ಯಾವುದು ಸರಿ ಅಂತ ಗೊತ್ತಿದೆ. ಏನಾಯಿತು ಪೂಜಾ, ಫೋನ್ ಮಾಡಿದಾಗ ಅರ್ಧಂಬರ್ಧ ವಿಷಯ ಹೇಳಿದೆ, ಏನಾಯಿತು ಅಂತಾಳೆ ಭಾಗ್ಯ. ಅಕ್ಕ, ನಾನು ಕೆಲಸ ಮಾಡ್ತಿದ್ನಲ್ಲ ಜಿಮ್ಮು, ಅವರು ಓನರು ನನ್ನ ಕಾಲೇಜಿನಲ್ಲಿ ಸೀನಿಯರ್ ಅಕ್ಕ, ಕಿಶನ್ ಅಂತ ಅವನ ಹೆಸರು, ಅವನು ನನ್ನ ಇಷ್ಟಪಡ್ತಿದ್ದೀನಿ ಅಂತ ನನಗೆ ಪ್ರಪೋಸ್ ಮಾಡ್ದ ಅಕ್ಕ ಅಂತಾಳೆ ಪೂಜಾ. ಇದನ್ನೇ ಅಲ್ವಾ ಹಳೆ ಅಂದರೆ ಹೇಳಿದ್ದು, ಅವ್ನು ಪ್ರಪೋಸ್ ಮಾಡ್ದ ಅಂತ ಪಾರ್ಕ್ಗೆ ಹೋದ್ಯಾ ನಿನ್ನ ಅಂತ ಹೊಡೆಯೋಕ್ಕೆ ಹೋಗ್ತಾರೆ ಸುನಂದ. ಸ್ವಲ್ಪ ಸಮಾಧಾನ, ಅವಳು ಎಲ್ಲ ವಿಷಯ ಹೇಳಲಿ ಅಂತಾರೆ ಕುಸುಮ. ಅಕ್ಕ, ನಾನು ಅವನು ಪ್ರಪೋಸ್ ಮಾಡ್ದ ಅನ್ನೋ ಕಾರಣಕ್ಕೆ ಪಾರ್ಕ್ಗೆ ಹೋಗಿಲ್ಲ, ಅವನು ನಿನ್ನೆ ಪ್ರಪೋಸ್ ಮಾಡ್ದ, ನಾನಿವತ್ತು ಹೋಗಿ ಜಾಬ್ನ ರಿಸೈನ್ ಮಾಡಿ ಬಂದೆ ಅಕ್ಕ. ಪ್ರೀತಿ ಗೀತಿ ಅಂತ ಅದ್ರ ಹಿಂದೆ ಬಿದ್ದು ನಿನ್ನ ಮನಸ್ಸು ನೋಯಿಸೋದಕ್ಕೆ ನನಗಿಷ್ಟ ಇಲ್ಲ, ಅದಕ್ಕೆ ಜಾಬ್ ಬಿಟ್ಟೆ. ನಾನು ಜಾಬ್ ಬಿಟ್ಟಿದ್ದು ಅವನಿಗೆ ತುಂಬ ಬೇಜಾರಾಯ್ತಕ್ಕ, ಅದಕ್ಕೆ ಅವನು ನನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ದ, ಅದಕ್ಕೆ ಹೋದೆ ಅಷ್ಟೇ ಅಕ್ಕ. ಅಲ್ಲೂ ಅವನು ನನಗೆ ತೊಂದರೆ ಕೊಡೋದಕ್ಕೆ ಬರಲಿಲ್ಲ, ಇನ್ನು ಮುಂದೆ ನಿನ್ನ ಲೈಫಲ್ಲಿ ನಾನು ತೊಂದರೆ ಕೊಡಲ್ಲ ಅಂತ ಹೇಳೋಕೆ ಬಂದಿದ್ದ ಅಷ್ಟೇ. ಆವಾಗಲೇ ಭಾವ ಇದನ್ನೆಲ್ಲ ನೋಡಿ ನನಗೆ ಅವಮಾನ ಮಾಡಬೇಕು ಅಂತ ಪಾರ್ಕ್ ಅಥಾರಿಟಿಯವರನ್ನು ಕರೆದ್ರು ಅಕ್ಕ ಅಂತ ನಡೆದಿರೋದನ್ನೆಲ್ಲ ಪೂಜಾ ಹೇಳ್ತಾಳೆ. ಇಷ್ಟೆಲ್ಲ ಮಾಡಿದ್ದ ಆ ಮನೆ ಹಾಳ ಅಂತಾರೆ ಕುಸುಮ.
ಹೌದತ್ತೆ, ನನ್ನ ಕಿಶನ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಥರ ಸಿಚುವೇಶನ್ ಕ್ರಿಯೇಟ್ ಮಾಡಿದರು. ಅಲ್ಲೂ ಕಿಶನ್ ನನ್ನ ಬಿಟ್ಕೊಡ್ಲಿಲ್ಲ, ಡಿಪೆಂಡ್ ಮಾಡ್ದ ಅಂತ ನಡೆದಿದ್ದನ್ನು ಹೇಳ್ತಾಳೆ ಪೂಜಾ. ಒಟ್ಟಿನಲ್ಲಿ ಮನೆಯ ಮರ್ಯಾದೆನ ಬೀದಿಲಿ ಹರಾಜು ಹಾಕಿತ್ತು ನಿಜ ತಾನೇ? ಎಲ್ಲ ನನ್ನ ಕರ್ಮ ಥೂ ಅಂತ ಸುನಂದ ಅಲ್ಲಿಂದ ಹೋಗ್ತಾರೆ. ಅಲ್ಲ ಪೂಜಾ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾರಾದರೂ ಕೆಲಸ ಬಿಟ್ಬಿಡ್ತಾರಾ ಅಂತಾಳೆ ಭಾಗ್ಯ. ಇಲ್ಲ ಅಕ್ಕ, ನಾಳೆ ನಾನು ಅಲ್ಲೇ ಇದ್ದು ಇನ್ನೇನಾದರೂ ಆದರೆ ನೀನು ಮತ್ತೆ ಅತ್ತೆ ನನ್ನ ಮೇಲಿಟ್ಟಿರೋ ನಂಬಿಕೆ ಹಾಳಾಗುತ್ತಲ್ಲ, ಅದಕ್ಕೆ ಯಾವ ಸಮಸ್ಯೆ ಆಗೋದು ಬೇಡ. ನನಗೆ ನಿಮ್ಗಳಿಗಿಂತ ಕೆಲಸ ಮುಖ್ಯ ಅಲ್ವಾ? ಅಲ್ಲ ಅಕ್ಕ, ಆದರೆ ಅಕ್ಕ ಅಮ್ಮ ಹೇಳಿರೋ ಥರ ನಾನೇನು ಮಾಡಿಲ್ಲ ಅಂತಾಳೆ ಪೂಜಾ. ಅಮ್ಮ ಏನು ಅಂತ ನಿನಗೆ ಗೊತ್ತಲ್ವಾ, ಅವ್ರ ಮಾತಿಗೆ ಯಾಕೆ ತಲೆ ಕೆಡ್ಸ್ಕೊತೀಯ ಅಂತಾಳೆ ಭಾಗ್ಯ. ನಾನು ಮನೆ ಮರ್ಯಾದೆ ಹೋಗೋ ಥರ ಯಾವ ಕೆಲಸನೂ ಮಾಡಲ್ಲ ಅಂತಾಳೆ ಪೂಜಾ. ಅದು ನನಗೂ ಗೊತ್ತು ಅಂತಾಳೆ ಭಾಗ್ಯ. ಅಕ್ಕ, ನಾನು ನಿನಗೆ ಪ್ರಾಮಿಸ್ ಮಾಡಿರೋ ಥರ ನೀನು ತೋರಿಸಿರೋ ಹುಡುಗನೇ ಮದುವೆ ಮಾಡ್ಕೊಳ್ಳೋದು, ಇದಂತೂ ನಿಜ ಅಂತ ಪೂಜಾ ಅಲ್ಲಿಂದ ಹೋಗ್ತಾಳೆ. ರಾತ್ರಿ ಭಾಗ್ಯ ಕಿಚನ್ನೆಲ್ಲ ಕ್ಲೀನ್ ಮಾಡುವಾಗ ಪೂಜಾ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಕುಸುಮ ಬಂದು ಭಾಗ್ಯ ಇಲ್ಲಿ ಕೂತ್ಕೊ ಅಂತ ಕೂರಿಸಿ ತಾನು ಕೂತ್ಕೊಂಡು ಏನು ಯೋಚನೆ ಮಾಡ್ತಿದ್ದೆ ಅಂತಾರೆ. ಏನಿಲ್ಲ ಅಂತಾಳೆ ಭಾಗ್ಯ. ಹೇಳ್ತೀಯೋ ಇಲ್ವೋ ಅಂತಾರೆ ಕುಸುಮ. ಪೂಜಾ ಒಂದು ಹುಡುಗನ ಬಗ್ಗೆ ಹೇಳಿದ್ಲಲ್ಲ, ಜಿಮ್ ಓನರ್, ಆ ಹುಡುಗಂಗೆ ನಮ್ಮ ಪೂಜಾ ಇಷ್ಟ ಆಗಿದ್ದಾಳೆ, ಪೂಜಾಗೂ ಅವನ ಬಗ್ಗೆ ಒಳ್ಳೆ ಅನಿಸಿಕೆ ಇದೆ, ನಾವ್ಯಾಕೆ ಆ ಹುಡುಗನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಅಂತಾಳೆ ಭಾಗ್ಯ. ಖಂಡಿತ ಮಾಡೋಣ ಬಿಡು, ಆ ಹುಡುಗ ಯಾರು ಏನು, ಅವನ ಸ್ವಭಾವ ಹೇಗೆ ಎತ್ತ ಎಲ್ಲ ತಿಳ್ಕೊಳ್ಳೋಣ, ಹೊಂದಾಣಿಕೆ ಆದರೆ ಮಾತುಕತೆನ ಮುಂದುವರ್ಸೋಣ ಬಿಡು. ನೋಡು, ಯಾರ ಹಣೆಯಲ್ಲಿ ಯಾರ ಹೆಸರು ಬರ್ದಿರುತ್ತೋ ನಮಗೇನು ಗೊತ್ತು ಭಾಗ್ಯ ಅಂತಾರೆ ಕುಸುಮ. ಆದರೆ ಅವನು ಒಳ್ಳೆಯವನ ಅಲ್ವಾ ಅಂತ ಹೇಗೆ ಪರೀಕ್ಷೆ ಮಾಡೋದತ್ತೆ ಅಂತಾಳೆ ಭಾಗ್ಯ. ಅವನು ಏನು ಮಾಡ್ಕೊಂಡಿದ್ದಾನೆ ಅಂದೆ ಅಂತಾರೆ ಕುಸುಮ. ಜಿಮ್ ಓನರ್ ಅತ್ತೆ ಅಂತಾಳೆ ಭಾಗ್ಯ. ಮುಂದಿಂದು ಈ ಕುಸುಮ ನೋಡ್ಕೋತಾಳೆ. ಪೂಜಾಗೆ ಆ ಹುಡುಗ ಸರಿಯಾದವನು ಅಲ್ವಾ ಹೌದಾ ಅನ್ನೋದನ್ನು ನಾನು ಕಂಡುಹಿಡಿತೀನಿ, ಯೋಚನೆ ಮಾಡಬೇಡ, ಮಲ್ಕೋ ಅಂತ ಕುಸುಮ ಹೋಗ್ತಾರೆ. ಬೆಳಿಗ್ಗೆ ಕುಸುಮ ಭಾಗ್ಯ ತಯಾರಾದ್ಯಾ ಅಂತ ಕರೀತಾರೆ. ಭಾಗ್ಯ ಬರ್ತಾಳೆ. ನೀನು ನಿನ್ನ ಕೆಲಸಕ್ಕೆ ಹೋಗು, ನಾನು ಆ ಕೆಲಸಕ್ಕೆ ಹೋಗ್ತೀನಿ, ಕ್ಯಾಂಟೀನ್ ಕಡೆ ಹುಷಾರು, ತಾಂಡವ್ ಬಂದು ಅಧಿಕ ಪ್ರಸಂಗ ಮಾಡಿದರೆ ನನಗೇಳು, ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಭಾಗ್ಯ. ನಾನು ಬೇಗ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತಾರೆ ಕುಸುಮ. ಆ ಪರೀಕ್ಷೆನ ನಿಮಗಿಂತ ಚೆನ್ನಾಗಿ ಮಾಡೋರು ಯಾರೂ ಇಲ್ಲ ಅತ್ತೆ, ನೀವು ನೋಡಿ ಪರೀಕ್ಷೆ ಮಾಡಿ ಓಕೆ ಅಂದರೆ ಕಣ್ಣು ಮುಚ್ಕೊಂಡು ಮುಂದುವರಿಬೋದು ಅಂತಾಳೆ ಭಾಗ್ಯ. ಆಗ ಪೂಜಾ ಬಂದು ಅಕ್ಕ ನಾನು ಕ್ಯಾಂಟೀನಿಗೆ ಬರ್ತೀನಿ ಅಂತಾಳೆ. ಭಾಗ್ಯ ಬೇಡ ಅಂತಾಳೆ. ಆಗ ಕುಸುಮ ಕರ್ಕೊಂಡು ಹೋಗು ಅಂತಾರೆ. ನೀವು ಬರಲ್ವಾ ಅತ್ತೆ ಅಂತಾಳೆ ಪೂಜಾ. ಇಲ್ಲ, ನನಗೆ ಬೇರೆ ಕೆಲಸ ಇದೆ, ಹುಷಾರಾಗಿ ಹೋಗಿ ಬನ್ನಿ ಅಂತ ಕುಸುಮ ಹೋಗ್ತಾರೆ. ಅಕ್ಕ ಅತ್ತೆ ಯಾಕೆ ಬರ್ತಿಲ್ಲ, ಕ್ಯಾಂಟೀನ್ ಬಿಟ್ಟು ಹೋಗೋಷ್ಟು ಇಂಪಾರ್ಟೆಂಟ್ ಕೆಲಸನಾ ಅಂತಾಳೆ ಪೂಜಾ. ಹೌದು ಪೂಜಾ, ತುಂಬಾ ಇಂಪಾರ್ಟೆಂಟ್ ಕೆಲಸ, ಎಲ್ಲ ನಿನ್ನ ಒಳ್ಳೇದಕ್ಕೆ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಈಚೆ ಕುಸುಮ ಫೋನ್ ತಗೊಂಡು ನನ್ನ ಸೊಸೆ ಬಲೂ ಜಾಣೆ, ಅವಳ ಜೊತೆ ಮಾತಾಡೋದು ಗೊತ್ತಾಗಬಾರ್ದು ಅಂತ ಇಯರ್ಫೋನ್ ಕಳಿಸಿದಾಳೆ, ಎಲ್ಲಿ ಹಾಕೋದು ಅಂತ ಹುಡುಕಿಗೆ ಹಾಕಿ ನಂತರ ಗಂಟಾಗಿದೆ ಅಂತ ಅದನ್ನು ಬಿಡಿಸಿ ಸರಿ ಮಾಡ್ತಾರೆ. ನಂತರ ಫೋನ್ಗೆ ಹಾಕಿ ಫೋನ್ನ ಬ್ಯಾಗಲ್ಲಿಟ್ಟು ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು, ಅಬ್ಬಬ್ಬಾ ನಾನು ನೋಡೋಕೆ ಬಂದಿರೋ ಹುಡುಗ ಇಷ್ಟು ದೊಡ್ಡ ಜಿಮ್ ಇಟ್ಕೊಂಡಿದ್ದಾನ, ಪರವಾಗಿಲ್ವೇ ಅಂತಾರೆ ಕುಸುಮ. ಈಚೆ ಪೂಜಾ ಭಾಗ್ಯಂಗೆ ಹೆಲ್ಪ್ ಮಾಡ್ತಾ ಇರ್ತಾಳೆ. ಅವಳು ಆಚೆ ಹೋದಾಗ ಅತ್ತೆ ಹೋಗಿದ್ದ ಕೆಲಸ ಏನಾಯಿತು ಅಂತ ಫೋನ್ ಮಾಡಿ ಕೇಳ್ತೀನಿ ಅಂತ ಭಾಗ್ಯ ಕುಸುಮಗೆ ಕಾಲ್ ಮಾಡ್ತಾಳೆ. ಕಾಲ್ ಬರ್ತಿದೆ ಅಂತ ಕುಸುಮ ಇಯರ್ಫೋನ್ನ ಹಿಡ್ಕೊಂಡು ಹಲೋ ಹಲೋ ಅಂತ ಅದನ್ನು ಕಿತ್ತಾಕಿ ಫೋನ್ ರಿಸೀವ್ ಮಾಡಿ, ಭಾಗ್ಯ ಇದೇನೋ ವೈರ್ ಕೊಟ್ಟಿದೆಯಲ್ಲ ಏನಿದು ಅಂತಾರೆ. ಅದು ಇಯರ್ಫೋನ್ ಅಂತಾಳೆ ಭಾಗ್ಯ. ಇದು ಚೆನ್ನಾಗಿಲ್ಲಮ್ಮ, ಫೋನ್ ತೆಗೆಯೋದು ಹೇಗೆ ಅಂತ ಗೊತ್ತೇ ಆಗ್ತಿಲ್ಲ ಅಂತಾರೆ ಕುಸುಮ. ಅತ್ತೆ, ಆ ವೈರಲ್ಲಿ ಮಧ್ಯೆ ಒಂದು ಬಟನ್ ಇರುತ್ತೆ, ಅದನ್ನು ಒತ್ತಿದ ತಕ್ಷಣ ಕಾಲ್ ರಿಸೀವ್ ಆಗುತ್ತೆ ಅತ್ತೆ ಅಂತ. ಎಲ್ಲಿದ್ದೀರಾ, ಹೋಗಿದ್ದ ಕೆಲಸ ಏನಾಯಿತು ಅಂತಾಳೆ ಭಾಗ್ಯ. ಈಗ ಒಳಗೆ ಹೋಗಬೇಕು, ಮಾತಾಡ್ತೀನಿ ಅಂತಾರೆ ಕುಸುಮ. ಸರಿ ಅತ್ತೆ, ನಿಮ್ಮ ಇಯರ್ಫೋನ್ ಹಾಕ್ಕೊಂಡೇ ಮಾತಾಡಿ, ಗೊತ್ತಾದರೆ ಕಷ್ಟ ಅಂತಾಳೆ ಭಾಗ್ಯ. ಕೆಲಸ ಪಕ್ಕ ಮಾಡ್ತೀನಿ ನೋಡ್ತಿರೋ, ಆ ಹುಡ್ಗಂಗೆ ಯಾವ ರೀತಿ ಪರೀಕ್ಷೆ ಮಾಡ್ತೀನಿ ಅಂದರೆ ಎಲ್ಲ ಗೊತ್ತಾಗುತ್ತೆ ಅಂತಾರೆ ಕುಸುಮ. ಸರಿ ಅತ್ತೆ, ಹೋಗಿರೋ ಕೆಲಸ ಚೆನ್ನಾಗಿ ಆಗಲಿ, ಆಲ್ the best ಅಂತಾಳೆ ಭಾಗ್ಯ. ಆಯಿತು ಇಡು ಫೋನು ಅಂತಾರೆ ಕುಸುಮ. ಈಚೆ ಪೂಜಾ, ಏನಕ್ಕ ಅತ್ತೆಗೆ ಆಲ್ the best ಅಂತಿದ್ಯಾ, ಏನು ಮಾಡೋಕೆ ಹೋಗಿದ್ದಾರೆ ಅಂತಾಳೆ. ಏನಿಲ್ಲ, ತರಕಾರಿ ತೊಳೆದೆ ತಾನೇ, ಹೆಚ್ಚಬೇಕು ಬಾ ಅಂತ ಭಾಗ್ಯ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.